ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ 2 ಬಟ್ಲಾಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಅವಲಕ್ಕಿಲಿ ದೂಸಿರ್ತದೆ. ಈ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಳೋಣ ರೀ. ನೋಡಿ, ತೆಳು ಅವಲಕ್ಕಿಯನ್ನು ತೊಗೋಬೇಡ್ರಿ, ದಪ್ಪ ಅವಲಕ್ಕಿಯನ್ನೇ ಅಥವಾ ಮೀಡಿಯಮ್ ಅವಲಕ್ಕಿಯನ್ನೇ ತೊಗೋಬೇಕು. ಈಗ ಈ ಕಂಪ್ಲೀಟಾಗಿ ನೀರನ್ನು ತೆಗೆದುಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಇನ್ನೊಂದು 3-4 ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ತೀನಿ ರೀ. ಅವಲಕ್ಕಿ ಚೆನ್ನಾಗಿ ಸಾಫ್ಟಾಗಿ ನೆನಿಬೇಕು ರೀ. ನೋಡಿ, ಇದನ್ನು ಮುಚ್ಚಿ ಒಂದು 10 ನಿಮಿಷ ಸೈಡಿಗೆ ಇಡ್ತೀನಿ. ಈಗ ಒಂದು ಚಟ್ನಿಯನ್ನು ಮಾಡ್ಕೋತೀನಿ ರೀ. ಚಟ್ನಿಗೆ ನಾನಿಲ್ಲಿ ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನೋಡಿರಿ, ಒಂದು ಮೀಡಿಯಮ್ ಸೈಜದ ಈರುಳ್ಳಿ, ಒಂದು 4 ಪೀಸು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಸಿ ಶುಂಠಿಯನ್ನು ತೊಗೊಂಡಿದ್ದೀನಿ, 2 ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಖಾರ ನೋಡಿ ತೊಗೋರಿ, ನೀವು ತುಂಬ ಖಾರ ಇಷ್ಟ ಅಂದ್ರೆ ತೊಗೋಬೋದು, ಇಲ್ಲ ಕಡಿಮೆ ಅಂದ್ರೆ ಒಂದೇ ಮೆಣಸಿನ್ಕಾಯಿ ಹಾಕಿರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಾಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು, ತುಂಬ ತೆಳು ಮಾಡಬಾರ್ದು, ಇದು ಮೀಡಿಯಮ್ ಆಗಿನೇ ಇರಬೇಕು. ಅದ್ರ ತಕ್ಕಂಗೆ ನೋಡಿ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ರುಬ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಹಾಕಬೇಕಾಗಿತ್ತು, ನಾನು ಹಾಕಿದ್ದಿಲ್ಲ, ಮರ್ತೀನಿ ರೀ, ಈಗ ಹಾಕ್ತಾಯಿದ್ದೀನಿ. ಇದನ್ನು ಈ ಚಟ್ನಿಯನ್ನು ಈ ರೀತಿಯೂ ಸರ್ವ್ ಮಾಡ್ಬೋದು, ಅಥವಾ ನಿಂಬೆಹಣ್ಣು ಹಾಕ್ತೇನೆ ಗಟ್ಟಿ ಮೊಸರಲ್ಲಿ ಈ ಚಟ್ನಿಯನ್ನು ಮಿಕ್ಸ್ ಮಾಡಿನೂ ಆ ರೀತಿಯೂ ಸರ್ವ್ ಮಾಡ್ಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತದೆ. ಒಂದ್ಸಲ ಈ ಚಟ್ನಿಯನ್ನು ಖಂಡಿತನೂ ಟ್ರೈ, ಯಾವುದೇ ರೀತಿ ಸ್ನ್ಯಾಕ್ಸ್ ಜೊತೆ ಈ ಚಟ್ನಿಯನ್ನು ನೀವೇನು ಮಾಡ್ಬೋದು, ಟ್ರೈ ಮಾಡ್ಬೋದು. ಈ ಚಟ್ನಿಯನ್ನು ಈಗ ಸೈಡಿಗೆ ಇಡೋಣ. ಚಟ್ನಿ ರೆಡಿ ಆಗಿದೆ. ಈಗ 10 ನಿಮಿಷ ಆಗ್ಯದ್ರಿ. ಅವಲಕ್ಕಿನೂ ಚೆನ್ನಾಗಿ ನೆಂದಿರ್ತದೆ ನೋಡಿ. ಅವಲಕ್ಕಿ ನೋಡಿರಿ ಈ ರೀತಿ ತುಂಬ ಸಾಫ್ಟಾಗಿ ಹಿಟ್ಟಾಗಬೇಕು ರೀ, ಆ ರೀತಿ ನೀಟಾಗಿ ಮ್ಯಾಶ್ ಆಗ್ಬೇಕು ನೋಡಿರಿ. ಇಲ್ಲ ಅಂದ್ರೆ ನೀವು ಇದನ್ನು ಒಂದು ಸುತ್ತಾಗಷ್ಟು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ತೊಗೋಬೋದು, ನಡೀತದೆ. ಅಥವಾ ಕೈಲೇ ನೀವು ಏನು ಮಾಡ್ಬೋದು, ನೀಟಾಗಿ ಮ್ಯಾಶ್ ಮಾಡ್ಕೋಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಳಿದಿರುವ ಸಾಮಗ್ರಿಗಳು ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಒಂದು ಸ್ವಲ್ಪ ಅರಿಶಿನ, 1/4 ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಹವೇಜ್ ಅಥವಾ ಕೊತ್ತಂಬರಿ ಬೀಜವನ್ನು ತರಿ ತರಿಯಾಗಿ ಕುಟ್ಟಿ ಹಾಕೇನಿ ರೀ. ಪೌಡ್ರ್ ಹಾಕಬೇಡ್ರಿ, ಕುಟ್ಟಿ ಹಾಕ್ರಿ, ಫ್ಲೇವರ್ ಚೆನ್ನಾಗಿ ಬಿಡ್ತದೆ. 1 ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕಿದ್ದೀನಿ ನೋಡಿ. 1 ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಇಲ್ಲಿ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಬೋದು, ನಡೀತದೆ ನೋಡಿ. 2 ಮೆಣಸಿನ್ಕಾಯಿನ ಮತ್ತು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ಆಗಷ್ಟೇ ಹುರುಗಡ್ಲೆ ಪುಡಿ ಅಥವಾ ಪುಟಾಣಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದ್ರ ಬದಲಿ ನೀವು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನಾದ್ರೂ ಹಾಕೋಬೋದು. 1 ಸ್ಪೂನ್ ಆಗಷ್ಟೇ ನಿಂಬೆ ರಸ ಹಾಕ್ತಾಯಿದ್ದೀನಿ. ನೀವು ಚಾಟ್ ಮಸಾಲಾನೂ ಹಾಕ್ಬೋದು, ಆಮ್ಚೂರ್ ಪೌಡ್ರನ್ನಾದ್ರೂ ಹಾಕ್ಬೋದು, ನಡೀತದೆ. ನಿಂಬೆ ರಸ ಟೇಸ್ಟ್ ಚೆನ್ನಾಗಿ ಹತ್ತದ, ನಾ ಅದಕ್ಕೆ ನಿಂಬೆ ರಸ ಹಾಕಿದ್ದೀನಿ ನೋಡಿ. ಇಲ್ಲಿ 2 ಮೀಡಿಯಮ್ ಸೈಜದ ಆಲೂಗಡ್ಡೆನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಬೈಂಡಿಂಗಕ್ಕೆ 2 ಆಲೂಗಡ್ಡೆನ ಹಾಕ್ತಾಯಿದ್ದೀನಿ ನೋಡಿ. ತುರಿದ್ಬಿಟ್ಟು ಹಾಕ್ರಿ, ಮ್ಯಾಶ್ ಮಾಡಿ ಹಾಕಿದ್ರು ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಉಳಿಲಾರ್ದಂಗೆ ಹಾಕ್ರಿ.
ನೋಡಿ, ಈಗ ಎಲ್ಲವನ್ನು ಹಾಕಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಿಟ್ಟನ್ನು ಕಲಸಿ ತೊಗೊಳ್ಳೋಣ್ರಿ. ನೋಡಿ, ನಾ ಅವಲಕ್ಕಿ ತೋಯಿಸೋ ಮುಂದೆ ಏನು ನೀರನ್ನು ಹಾಕಿದ್ದಲ್ಲ ಅಷ್ಟೇ. ಅದಾದಮೇಲೇನು ಯಾವುದೇ ರೀತಿ ನೀರನ್ನು ಬಳಸಿ ಇದನ್ನು ಹಿಟ್ಟನ್ನು ಕಲಸೋದಿರಲ್ರಿ. ಅದು ನೀವು ಆಲೂಗಡ್ಡೆ ಜೊತೆ ಇದನ್ನು ಕರೆಕ್ಟಾಗಿಯೇ ಆಗ್ತದೆ ರೀ. ಮತ್ತು ಆದಷ್ಟು ಅವಲಕ್ಕಿನ ಮೆತ್ತಗಾಗುವವರೆಗೂ ಒಂದು 3-4 ಸ್ಪೂನ್ ಆಗಷ್ಟು ಅಷ್ಟೇ ನೀರನ್ನು ಹಾಕಿ ಕಲಸಿ ತೊಗೋಬೇಕ್ರಿ ಅದನ್ನು. ಇಲ್ಲಾಂದ್ರೆ ನೀವು ಅವಲಕ್ಕಿನ ಮಿಕ್ಸಿಗೆ ಹಾಕಿ ಒಂದು ಬಿಡ್ ಸುತ್ತನ ತೊಗೋರಿ. ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗ್ಯದ ರೀ. ಹಿಟ್ಟೆಲ್ಲ ಏನಾಗ್ಯದ ಕರೆಕ್ಟಾಗಿ ರೆಡಿ ಆಗ್ಯದ ನೋಡಿರಿ. ನೋಡಿ, ಈ ಹಿಟ್ಟನ್ನೇನು ನೆನೆಹಾಕಿಡೋದು ಅಂದ್ರೆ ಏನೋ ಒಂದು 10 ನಿಮಿಷ ರೆಸ್ಟಿಗೆ ಏನು ಇಡೋದಿಲ್ಲ, ಹಾಗೇ ಮಾಡೇ ಬಿಡೋದ್ರಿ ಇದನ್ನು. ನೋಡಿ, ಈಗ ಕೈಗೊಂದು ಸ್ವಲ್ಪ ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ಯದ. ಆದಷ್ಟು ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕೋರಿ. ಕೈಗೊಂದು ಸ್ವಲ್ಪ ಎಣ್ಣೆಯನ್ನು ಹಚ್ಬಿಟ್ಟು ಈ ಕಟ್ಲೆಟ್ಗಳನ್ನ ಮಾಡ್ಕೋತೀನಿ ನೋಡಿರಿ. ನೋಡಿ, ಒಂದೇ ಥರ ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೀತಿಯೂ ನೀವು ಏನು ಮಾಡ್ಬೋದು, Breakfast ಗೆ ಅಥವಾ ಬೆಳಗಿನ ತಿಂಡಿಗೂ ಮಾಡ್ಕೋಬೋದು. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕ್ಕೊಡ್ಬೋದು. ಒಂದೇ ಥರದ ಒಯ್ ಅಂದ್ರೆ ಅವರು ಒಯ್ಯಲ್ರಿ, ಬೇಜಾರಾಗಿರ್ತದೆ. ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. ಮತ್ತು ಇದನ್ನು ಕಡಿಮೆ ಎಣ್ಣೆ ಬಳಸಿ ಮಾಡ್ತಾಯಿದ್ದೀನಿ ನಾನು. ಇಲ್ಲ ಡೀಪ್ ಫ್ರೈ ಆದ ಎಣ್ಣೆ ಬೇಡ ಅಂದರೂ ಇಲ್ಲ, ಕಡಿಮೆ ಎಣ್ಣೆ ಬಳಸಿ ಒಂದು 2 ಸ್ಪೂನ್ ಎಣ್ಣೆಯಲ್ಲೇ ಮಾಡಿ ತೋರಿಸ್ತಾಯಿದ್ದೀನಿ. ನೋಡಿ, ಇಲ್ಲಿ ಸೋಡಾ ಇಲ್ಲ, ಈನೂ ಇಲ್ಲ, ಮೊಸರು ಇಲ್ಲ, ಹೀಗಾಗಿ ತುಂಬ ಟೇಸ್ಟಿಯಾಗಿರ್ತದೆ. ಇಲ್ಲಿ ನೀವು ಕ್ಯಾರೆಟನ್ನಾದ್ರೂ ತುರಿದ್ಬಿಟ್ಟು ಹಾಕೋಬೋದು. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ, ಒಂದು ನಾಲ್ಕೈದನ್ನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ. ನೋಡಿ, ಒಮ್ಮೆಲೆ ಆರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿರಿ, ಇದೇ ರೀತಿಯೂ ನೀವೇನು ಮಾಡ್ಬೋದು, ಶಾಲೋ ಫ್ರೈನೂ ಮಾಡ್ಕೋಬೋದು, ಡೀಪ್ ಫ್ರೈನೂ ಮಾಡ್ಕೋಬೋದು, ಅಥವಾ ಕಡಿಮೆ ಎಣ್ಣೆ ಹಾಕಿ ಬೇಯಿಸ್ಬಿಟ್ಟು ತೊಗೋಬೋದು. ಒಂದು ಸ್ವಲ್ಪ ಎಳ್ಳನ್ನು ಹಾಕ್ತೀನಿ ರೀ, ಟೇಸ್ಟನ್ನು ಚೆನ್ನಾಗಿ ಬರ್ತದೆ. ಇಲ್ಲ ಮೇಲ್ಗಡೆ ಬೇಡ ಅಂದ್ರೆ ನೀವು ಹಿಟ್ಟು ಕಲಸೋ ಮುಂದೆ ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳೆನೂ ಹಾಕೋಬೋದು ರೀ, ನಡೀತದೆ. ನೋಡಿ, ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟೀನಿ, ಪ್ಯಾನನ್ನು ಚೆನ್ನಾಗಿ ಕಾಯ್ದದ ರೀ. ನೋಡಿ, ಇದು ಅವಲಕ್ಕಿ ಮತ್ತು ಆಲೂಗಡ್ಡೆ Cutlet ತುಂಬಾ ಟೇಸ್ಟಿಯಾಗಿರ್ತವೆ ರೀ. ನೋಡಿ, ದೊಡ್ಡ ಸ್ಪೂನ್ದಿಂದನೇ 1 ಸ್ಪೂನು ಅಥವಾ ಸಣ್ಣ ಸ್ಪೂನಿಂದ ಒಂದು 2 ಸ್ಪೂನು ಇಷ್ಟೇ ಎಣ್ಣೆಯಲ್ಲೇ ನೋಡಿ ಅದನ್ನು ಲೋ ಫ್ಲೇಮ್ದಲ್ಲಿಟ್ಟೇ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಳ್ಳೋಣ್ರಿ ಅದನ್ನು. ನೋಡಿ, ಆದಷ್ಟು ತುಂಬಾ ದಪ್ಪಾಗಿ ಕಟ್ಲೆಟನ್ನು ತಟ್ಟಬೇಡ್ರಿ, ಸ್ವಲ್ಪ ತೆಳುವಾಗಿಯೇ ತಟ್ರಿ, ಚೆನ್ನಾಗಿ ಬರ್ತವೆ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಆವಾಗ ಹೊರಗಡೆ ಲೇಯರ್ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಇಲ್ಲ ನೀವು ಇಲ್ಲಿ ಪುಟಾಣಿ ಹಿಟ್ಟು ಬೇಡ ಅಥವಾ ಹುರ್ಗಡ್ಲೆ ಹಿಟ್ಟು ಬೇಡ ಅಂದ್ರೆ ಇದ್ರ ಬದಲು ನೀವೇನು ಮಾಡ್ಬೋದು, ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನಾದ್ರೂ ಹಾಕ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದ ನೋಡಿ, ಕಡಿಮೆ ಎಣ್ಣೆಯಲ್ಲಿ ತುಂಬ ಟೇಸ್ಟಿಯಾಗಿರುವಂಥ ನೋಡಿರಿ Cutlet ರೆಡಿಗೆ. ಈಗ ಇದನ್ನು ಪ್ಲೇಟಿಗೆ ಹಾಕೋತೇನೆ.
ನೋಡಿ, ಇದನ್ನು ಸಾಯಂಕಾಲ ಸ್ನ್ಯಾಕ್ಸಿಗೂ ಮಾಡ್ಕೋಬೋದು, ಬೆಳಗಿನ Breakfast ಇಗೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೇನೆ ನೋಡಿರಿ. ಈ ರೀತಿ ಚಟ್ನಿ ಜೊತೆ ಅಂತೂ ಇದು ಬೆಸ್ಟ್ ಕಾಂಬಿನೇಷನ. ಇಲ್ಲ ಈ ಚಟ್ನಿ ಬೇಡ ಅಂದರೂ ನೀವು ಬರೀ ಸಾಸ್ ಜೊತೆನೂ ಮಕ್ಳಿಗೆ ಏನು ಮಾಡ್ಬೋದು, ಸರ್ವ್ ಮಾಡ್ಕೊಡ್ಬೋದು. ನೋಡಿ, ನಾನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ಆದಷ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಚೆನ್ನಾಗಿ ಬೇಯಿಸ್ಕೊರಿ. ಹೊರಗಡೆಯಿಂದ ಕೆಂಪಾಗಿ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಸಾಫ್ಟು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಅವಲಕ್ಕಿ ಮತ್ತು ಆಲೂಗಡ್ಡೆ Cutlet ರೆಡಿಯಾಗಿದೆ. ಈ ಖಾರ ಖಾರ ಚಟ್ನಿ ಜೊತೆ ಅಂತೂ ತುಂಬ ಬೆಸ್ಟ್, ಈ ಗ್ರೀನ್ ಚಟ್ನಿ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿರ್ತದೆ. ಇಲ್ಲ ಇದಕ್ಕೆ ಇನ್ನೊಂದು ಸ್ವಲ್ಪ ಖಾರ ನಿಮ್ಗೆ ಕಡಿಮೆ, ಇದನ್ನು ಮೊಸರು ಜೊತೆ ಮಿಕ್ಸ್ ಮಾಡಿರಿ, ಗಟ್ಟಿ ಮೊಸರು ಜೊತೆ. ಆವಾಗೊಂದು ಏನಾಗ್ತದೆ ರೀ, ಅದು ಚಟ್ನಿನೂ ರೆಡಿ ಆಗ್ತದೆ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.